ನಮಸ್ಕಾರ ಕರುನಾಡು, ನಾನು ನಿಮ್ಮ ಕನ್ನಡತಿ ಹರ್ಷಿತಾ ಯಡೂರು. ಮರಾಠಿಗರು ಕನ್ನಡಿಗರ ಮೇಲೆ ಹಲ್ಲೆ ಮಾಡಿರುವುದು ಖಂಡನೀಯ, ಪುಂಡರ ಮೇಲೆ ರೌಡಿ ಶೀಟರ್ ಅನ್ನು ದಾಖಲಿಸಿ ಎಂದು ಹಾಸನ ಜಿಲ್ಲೆಯ ವಿಜಯಸೇನೆ ಜಿಲ್ಲಾಧ್ಯಕ್ಷರಾದ ಮಾವನೂರು ಮೋಹನ್ ರವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮ ಕರ್ನಾಟಕದ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಮರಾಠಿಗರು ಮತ್ತೆ ಖ್ಯಾತೆಯನ್ನ ತೆಗೆದಿದ್ದಾರೆ. ಈ ಬಾರಿ ಕನ್ನಡಿಗರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ನಡೆಸಲಾಗಿದೆ. ಬಸ್ ಚಾಲಕ ಮತ್ತು ನಿರ್ವಾಹಕನಿಗೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ನಡೆಸಿದ್ದು, ಇದು ಖಂಡನೀಯ ಮತ್ತು ಘೋರ ಅಪರಾಧವಾಗಿದೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಸಿಟಿ ಬಸ್ ನಿಲ್ದಾಣದಿಂದ ಹೊರಟಿದ್ದಂತಹ ಬಸ್ನಲ್ಲಿ ಪ್ರಯಾಣಿಕರು ಮತ್ತು ನಿರ್ವಾಹಕನ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ. ಇದೇ ಸಂದರ್ಭದಲ್ಲಿ ಮರಾಠಿ ಭಾಷೆಯಲ್ಲಿ ಮಾತನಾಡು ಎಂದು 25ಕ್ಕೂ ಹೆಚ್ಚು ಮರಾಠಿ ಪ್ರಯಾಣಿಕರು ಚಾಲಕ ಮತ್ತು ನಿರ್ವಾಹಕನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ಎಸಗಿದ್ದಾರೆ. ಬಸ್ ನಿರ್ವಾಹಕರಾದ ಮಹಾದೇವ ಹುಕ್ಕೇರಿಯವರು ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಬೆಳಗಾವಿಯಲ್ಲಿ ನಡೆದಿರುವ ನಿರ್ವಾಹಕರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಮರಾಠಿಗರ ಮೇಲೆ ಸಂಬಂಧಪಟ್ಟ ಪೊಲೀಸರು ಹಲ್ಲೆ ಮಾಡಿದ ಪುಂಡರನ್ನು ತಕ್ಷಣ ಬಂಧಿಸಬೇಕೆಂದು, ಇವರುಗಳ ಮೇಲೆ ರೌಡಿ ಶೀಟರ್ ದೂರು ದಾಖಲನ್ನ ಮಾಡಬೇಕು, ಕನ್ನಡಿಗರಿಗೆ ನ್ಯಾಯವನ್ನ ದೊರಕಿಸಿಕೊಡಬೇಕು, ಇಲ್ಲವಾದರೆ ಉಗ್ರವಾದ ಹೋರಾಟವನ್ನ ಮಾಡಲಾಗುವುದು ಎಂದು ಕರುನಾಡ ವಿಜಯ ಸೇನೆಯ ಹಾಸನ ಜಿಲ್ಲಾಧ್ಯಕ್ಷರಾದ ಮಾವನೂರು ಮೋಹನ್ ರವರು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಮೋಹನ್ ಮಾವನೂರು, ಕರುನಾಡ ವಿಜಯ ಸೇನೆಯ ಜಿಲ್ಲಾಧ್ಯಕ್ಷ. ಏನಂದರೆ, ಈಗ ನಿನ್ನೆ ಮೊನ್ನೆ ನಡೆದಂಥ ಬೆಳಗಾವಿಯ ಒಂದು ದುರಂತ ಕನ್ನಡಿಗರೇ ತಲೆಬಾಗುವಂಥ ಕೆಲಸ ಆಗಿದೆ. ಕನ್ನಡದಲ್ಲಿ ಮಾತಾಡಿದ್ರೆ ಬಸ್ನಲ್ಲಿ ಥಳಿಸ್ತಾರೆ, ಹೊಡಿತಾರೆ ಅಂದರೆ ಯಾವ ರಾಜ್ಯದಲ್ಲಿದ್ದೀವಿ, ಯಾವ ರಾಜ್ಯದ ನೀರನ್ನು ಕುಡಿತಾ ಇದ್ದೀವಿ, ಯಾವ ರಾಜ್ಯದ ಅನ್ನವನ್ನು ತಿನ್ನುತ್ತಾ ಇದ್ದೇವೆ, ಯಾವ ರಾಜ್ಯದಲ್ಲಿದ್ದೀವಿ ಅಂತಲೇ ಹೇಳೋಕ್ಕಾಗ್ತಾಯಿಲ್ಲ. ಆಮೇಲೆ 2 ದಿವಸ ಬಿಟ್ಟು ನೋಡ್ರೆ ಪೋಕೋ ಕೇಸ್ ಹಾಕ್ತಾರಂತೆ. ಯಾವುದೇ ಸೂಕ್ಷ್ಮ, ಯಾವ ರಾಜ್ಯದಲ್ಲಿದ್ದೀವಿ, ಯಾವ ಸರ್ಕಾರ ಇದೆ ಇಲ್ಲಿ, ಸರ್ಕಾರ ನಮ್ಮ ಕನ್ನಡಿಗರಿಗೆ ಏನನ್ನು ಕೊಟ್ಟಿದೆ, ಒಂದು ಅರ್ಥ ಆಗ್ತಾಯಿಲ್ಲ. ನಾನು ಕಳಕಳಿಯಾಗಿ ಕೇಳ್ಕೊತೀನಿ, ಕನ್ನಡಿಗರ ಮೇಲೆ ಪದೇ ಪದೇ ಹಲ್ಲೆ ಆಗ್ತಾಯಿದೆ, ಕನ್ನಡಿಗರಿಗೆ ಅವಮಾನ ಆಗ್ತಾಯಿದೆ, ನಮಗೆ ಭಾಳ ಬೇಜಾರಾಗ್ತಾಯಿದೆ. ನಾವು ಮುಂದೊಂದು ದಿನ ಅಲ್ಲ, ಇನ್ನೇನು ಕೆಲವೇ ದಿನಗಳಲ್ಲಿ ಉಗ್ರವಾದ ಒಂದು ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಯಾರಿಗೂ ಬಗ್ಗಲ್ಲ. ಈ ಬೆಳಗಾವಿ ಮರಾಠಿ ಪುಂಡರನ್ನು ಒಡೆದು ಓಡಿಸುವ ಕಾರ್ಯಕ್ರಮವನ್ನು ಎಚ್ಚೆತ್ತುಕೊಳ್ಳುತ್ತೇವೆ. ನಮ್ಮ ರಾಜ್ಯಾಧ್ಯಕ್ಷರ ಸೂಚನೆಯ ಮೇರೆಗೆ ಒಂದು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀವಿ. ದಯವಿಟ್ಟು ನೀವು ಕನ್ನಡಿಗರ ಸ್ವಾಭಿಮಾನವನ್ನು ಕೆಣಕದಿರಿ, ಕೆಣಕದಿರಿ, ಕೆಣಕದಿರಿ. ಜೈ ಕರ್ನಾಟಕ ಮಾತೆ.
ಎಂಥ ವಿಪರ್ಯಾಸ ಅಲ್ವಾ ವೀಕ್ಷಕರೇ? ಕನ್ನಡಿಗರು ಕರುನಾಡು ಅನ್ಯ ರಾಜ್ಯದ ಜನರಿಗೆ ನಮ್ಮ ರಾಜ್ಯದಲ್ಲಿ ಸ್ಥಾನಮಾನವನ್ನು ಕೊಟ್ಟು ಇಂದು ಕನ್ನಡಿಗರೇ ಆಕ್ರೋಶಕ್ಕೆ ತುತ್ತಾಗುತ್ತಿದ್ದೇವೆ. ಇನ್ನಾದರೂ ನಾವೆಲ್ಲರೂ ಕನ್ನಡಿಗರು ಒಟ್ಟುಗೂಡಿ ಈ ನಮ್ಮ ಬೆಳಗಾವಿಯಲ್ಲಿ ನಡೆದಿರುವಂತಹ ಘಟನೆಯ ವಿರುದ್ಧ ಸಿಡಿದೆದ್ದು ನಿರ್ವಾಹಕನಿಗೆ ನ್ಯಾಯ ದೊರಕಿಸಿಕೊಡೋಣ, ಕನ್ನಡವನ್ನ ಉಳಿಸಿ ಬೆಳೆಸೋಣ ಅಂತ ಹೇಳ್ತಾ ಈ ಸುದ್ದಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.